ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. Welcome back to my channel. ಬರ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋದೊಳಗೆ ಏನೆಲ್ಲ ಇರ್ತದ ವಿಶೇಷ ಅಂತ ಕಸಿ ನೋಡೋಣ. ಸೊ ನಮಗಂತೂ ಈ ದಿ ಈ ವಿಡಿಯೊಳಗೆ ದಿನ ಈಗ ನಾಲ್ಕೈದು ದಿನ ಇರ್ಬೇಕಂದ್ರೆ ದಿನನೂ ಒಂದೊಂಥರ ವಿಶೇಷ ಅಂತ ಅನ್ಸಕತ್ತೈತಿ. ಅದು ಒಂಥರ ಅಮೂಲ್ಯವಾದಂಥ ಒಂದು ಏನೋ ಅಂತ ಫೀಲ್ ಅಂತ ಅನ್ಸಕತ್ತೈತಿ. ಹಾಗಾಗಿ ಬರ್ರಿ ಈಗ ವಿಡಿಯೋನ ಶುರು ಮಾಡೀನಿ, ಹೆಂಗೆ ಹೋಗ್ತದೆ ವಿಡಿಯೋ ನೋಡೋಣ. ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆಗೆ ಲೈಕ್ ಕೊಟ್ಬಿಡ್ರಿ ಫ್ರೆಂಡ್ಸ್. ಆ ವಿಡಿಯೋಗಳು ಸ್ವಲ್ಪ ಬೇರೆ ಬೇರೆ ಹೊಸ ಜನರಿಗೆ ಹೋಗಿ ತಲುಪ್ತಾವ. ಲೈಕ್ ಶೇರ್ ಕಮೆಂಟ್ ಮಾಡೋದ್ರಿಂದ ನಮ್ಮ ವಿಡಿಯೋ ಸ್ವಲ್ಪ ಗ್ರೋತ್ ಆಗ್ತದೆ ನೋಡ್ರಿ. ಬಿಸಿಲು ಈ ಥರ ಚರ್ರ ಅನ್ನಂಗೆ ಬಿಸಿಲು ಐತ್ರಿ. ಒಂದು ಸ್ವಲ್ಪ ಹೊತ್ತಾಗನ ಮಾಡ ಮಳೆ ಆದಂಗೆ ಆಗ್ಬಿಡ್ತೈತಿ. ನಿನ್ನ ಹಂಗಾಗಿತ್ತು ರೀ ವಾತಾವರಣ ಫ್ರೆಂಡ್ಸ. ಎಷ್ಟು ಚರ್ರ ಅನ್ನಂಗೆ ಬಿಸಿಲು ಐತೆ ಅಂತೇಳಿ ಕೌದಿ ಅದು ಒಗದಕ್ಕಿರತ್ತಂತ ನಾವು ಅಂದ್ಕೊಂಡು ಮಾಡಕ್ಕೆ ಹೋದ್ರೆ ಒಳ್ಳೆ ಹಿಂದಗಡೆ ಮಾಡಿ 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 ಆದಂಗಾಗಿ ಮಳೆ ಮಾಡ ಗಾಳಿ ಬಿಸಿಲು ಎಲ್ಲ ಮಿಕ್ಸ್ ಡೇ ಇತ್ತು ನಿನ್ನೆ ಅಂತೂ. ಸೊ ಇವತ್ತು ಏನೂ ಕೆಲಸ ಅದೇನು ಭಾಳ ಏನೂ ಇಲ್ರಿ, ಹಾಸಿಗೆ ಅದು ಹೋಗಲ್ಲ, ನಾಳೆಗೆ ಅದು ಹೋಗೋದ್ರಾತಂತೇಳಿ. ಸೊ ಒಲೆ ಹಚ್ಚೀವ್ರಿ, ನೀರೊಲಿ. ಯಜಮಾನ್ರಿಗೆ ಭಾಳ ಖುಷಿ ಆಕತೈತಿ ಇಲ್ಲಿ ನೀರೊಲಿ ಹಚ್ಚೋದಕ್ಕೆ. ಯಾಕಂದ್ರೆ ಎಲ್ಲ ಪ್ಲಾಸ್ಟಿಕ್ ಹಾಳಿಗಳು ಮತ್ತು ಇವು ಏನು ಕಟ್ಟಿಗೆ ಅದಾವ ನೋಡ್ರಿ, ಇವು ಇವು ಭಾಳ ಚಂದ ಹಾಳಿಕಿನ ಫಾಸ್ಟ್ ಉರುತಾವ್ರಿ. ಉರು ಒಂದು ಒಂದು ಉರುದಂಗೆಲ್ಲ ಮತ್ತು ಸೈಡಿಗೆ ಇನ್ನೊಂದು ಇನ್ನೊಂದು ಇಟ್ಕೊಂತ ಹೋಗಕ್ಕೆ ಭಾಳ ಖುಷಿ ಅಂತ ಅನಿಸ್ತದ. ನೀರು ಹೊಳಿ ಇದ್ರು ಇವು ರೀ, ಇವು ನಳದ ನೀರು ಎಷ್ಟಿದು ಅಷ್ಟು ಹಾಕಿನಿ. ಅಂದ್ರೆ ಕಡಕ್ಕಾಗಿ ಕಾಸಿದ್ರೆ ಒಂದಿಬ್ರಿಗೆ ಆತಾವ್ರಿ, ಪಿಲ್ಲು ಮತ್ತು ಯಜಮಾನ್ರಿಗೆ ಜಳಕಕ್ಕೆ ಆತಾವ. ಅದ್ರೊಳಗಿನ ಹಾಳೆಗಳು ಅದ ನೋಡಿ ತಗೋರಿ, ಹಾಕ್ಬಿಡ್ರಿ ಅವ್ನು ಸುಮ್ಮ ಮತ್ತು ಇಟ್ರೆ ಮತ್ತೆ ಏನು ಇದಕ್ಕೆ ಬರಲ್ಲ ಅವು. ಹಾಂ ರೀ, ಮಕ್ಕೊಂಡಿದ್ರು ಅವರು. ನಾವು ಎದ್ದು ಗುಟ್ಟನ ಮತ್ತು ಒಲೆ ಹಚ್ಚಿದ್ದೀನಿ ರೀ. ಅವ್ರು ಅಷ್ಟೊತ್ತಿಗೆ ನೀರು ಕಾಯ್ತಾವ ಅಂತೇಳಿ. ನೀರು ಅಲ್ರಿ ಬೆಚ್ಚಗಾಗ್ಯಾವ್ರಿ. ಬೆಚ್ಚಗಾದವು ಅಂದ್ರೆ ಮತ್ತೆ ಹಿಂದಗಡೆ ತಡ ಏನಾಗಂಗಿಲ್ಲ ರೀ ನೀರು ಕಾಯೋದಕ್ಕೆ, ಪಟ ಪಟ ಕಾಯ್ತಾವೆ. ಇವು ಮಳೆ ಬಂದಾಗ ಎಲ್ಲ ತೊಯ್ದಿದ್ದು ರೀ ಫ್ರೆಂಡ್ಸ್. ಮತ್ತು ಗಸರ ಗಾಳಿ ಬಿಡ್ತಂತ ಹಿಂದಗಡೆ ಹಾರಾಕ್ದೆ, ಲಗುಟ ಒಣಗಿ ಲಗುಟ್ ಒಣಗ್ಯಾವ ನೋಡ್ರಿ ಅವು. ಗಾಳಿಗೆ ಯಾರು ಬಿಡ್ತಾವ್ರಿ, ಹಾಳಿದ್ದಂಗೆ ಅವು. ವಾ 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 ವಾ, ಭಾರಿ ಮಜಾ ಬರತ್ತದಲ್ಲ. ಹಾಂ ಏ ಹುಡುಗರ, ಹೆಂಗೆ ಅನ್ಸಕತ್ತದ? ಆಪಿಲು कसं वाटायला लागले? छान वाटायला लागले. ವಾ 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 ವಾ. ಹಿಂದಕ್ಕೆ ತಗೋಬೇಡಪ್ಪ ನೀ, ಇತ್ತತ್ತ ಬಾ, ನೀ ಮ್ಯಾಗ ಹೋಗ್ಬೇಡ ಪೂರ, ಈ ಕಡೆ ಬಾ ಪಿಲ್ಲು. ಬ್ಯಾಡ ದಿದ್ದಿ ಹಂಗೆ ಕೂತಾವಳಿ ಇಲ್ಲಿ ವಾರ್ಸರಿಗೆ ತಳಗ, ನೀನು ಹಂಗ ಬಾ. ಬ್ಯಾಡ ಬಂಗಾರ, ನೀ ಬಾ ಅಂದ್ರೆ ಕೇಳ್ಬೇಕಪ್ಪ ಒಂದು ಮಾತಿಲ್ಲಿ. ಬಾ ನೋಡ ತಳಕ ಸರಿನಾ.
ಫ್ರೆಂಡ್ಸ. ಇಲ್ಲಿ ಅಂತೂ ಫುಲ್ ಪಕ್ಕ ನಾವು ಸಣ್ಣವ್ರಿದ್ದಾಗ ಯಾವ ಥರ ಆಟ ಆಡ್ತಿದ್ವಲ್ಲ, ಯಾರ್ದಾರ ಮನೆ ಕಟ್ಟಾಗ ಇಲ್ಲ ಮಳೆ ಬಂದಾಗ ಉಸುಗ್ ನಿಂತಲ್ಲಿ ಮಾಡ್ದಲ್ಲಿ ನಾವು ಅಂತೂ ಮಸ್ತ್ ಆಟ ಆಡ್ತಿದ್ವಿ ರೀ ಫ್ರೆಂಡ್ಸ. ಇದ್ರ ಮ್ಯಾಗೆಲ್ಲ ಕುಂದ್ರೋದು ಮಾಡೋದು ನಮಗೆಲ್ಲ ಅದು ಕಾಮನ್ ಅಂತ ಅನಿಸ್ತಿತ್ತು ರೀ. ಈಗ ಇಲ್ಲಿ ಈಗ ಅಪರೂಪ ಅಂತ ಅನ್ಸೈತೆ ನೋಡ್ರಿ. ಇದು ಎಲ್ಲನೂ ರಿಪೇರಿ ಮಾಡಕ್ಕೆ ತೊಗೊಂಡು ಬಂದು ಹಾಕಿದ್ರಲ್ಲ, ತಟ್ ಮೂಲ್ಯಾಗ ಹಾಕ್ಯಾರಿ.
मम्मी कापसाला तरी नाका.
ಇದೊಂಥರ ಪಕ್ಕಾ ಹಳ್ಳಿ ಸ್ಟೈಲ್ ಥರ ಲೈಫ್ ಲೀಡ್ ಮಾಡೋದಕ್ಕೆ ಈ ಮನೆ ಭಾಳ ಅನುಕೂಲ ಇತ್ತು ರೀ ನಮಗಂತ್ರೂ. ಇಂಥ ಸಿಟಿ ಊರಾಗೂ ನಮ್ಗೆ ಹೆಂಗೆ ಬೇಕೋ ಹಂಗೆ ವಾತಾವರಣದೊಳಗೆ ಅಂದ್ರೆ ಊರ ಕಡೆ ಹೆಂಗೆ ಒಪ್ ಯೂಸ್ ಮಾಡ್ತಿದ್ವಿ. ಇದು ಬಾಡ್ಗೆ ಇದ್ರೂ ಸ್ವಂತ ಮನೆಯವ್ರ ಥರನೇ ನಾವೇ ಮಾಲಕರು ಅನ್ನೋ ಥರ ಯೂಸ್ ಮಾಡಿಬಿಟ್ವಿ ಈ ಮನೆನ ನಾವಂತ್ರೂ. ಸಿಕ್ಕಾಪಟ್ಟೆ ಅನುಭವಿಸಿದ್ದೀವಿ ರೀ, ಅನುಭವ ತೊಗೊಂಡಿದ್ದೀವಿ. ಒಳ್ಳೆ ಮಳ್ಳೆ ಹೇಳಕ್ಕೆ ನನಗೆ ಖುಷಿನ ಐತ್ರಿ, ನನಗೇನು ಬೇಜಾರಿಲ್ಲ ಫ್ರೆಂಡ್ಸ. ಆದ್ರೆ ಸ್ವಲ್ಪ ನೀರಿಂದದು ತೊಂದರೆನೂ ಇತ್ತು, ಬಟ್ ಅದು ಎಲ್ಲನೂ ಸಾಕಷ್ಟು ಕಷ್ಟಪಟ್ಟಿದ್ದಕ್ಕೇ ದೇವ್ರು ಒಳ್ಳೇದು ಮಾಡ್ತಾನಲ್ಲ, ಹಾಗಾಗಿ ನಾನು ಹಂಗೆ ಅನ್ಕೋತೀನಿ ನೋಡಿರಿ. ನಾವು ಇಷ್ಟು ಕಷ್ಟಪಟ್ಟಿದ್ದಕ್ಕೇ ದೇವ್ರು ನಮ್ಗೊಂದು ಒಳ್ಳೇದು ಮಾಡ್ಯಾನಪ್ಪ, ಇನ್ನೂ ಹೆಚ್ಚಿನ ಒಂದು ಖುಷಿ ಸುಖನ ಅನುಭವಿಸೋ ಥರ ದೇವರು ಆಶೀರ್ವಾದ ಮಾಡಲಿ ಅಂತ ಕೇಸಿ ಅನ್ಕೋತೀನಿ ನೋಡ್ರಿ. ಅವ್ರು <laughs> ಅದು ಏ ಹಂಗೆ ಯಾಕೆ ಮಾಡ್ತೀಯಲ್ಲ? ಹಾಂ ಪಜ್ಜಿ,
ए जा.
ಅಲ್ಲಿ ಮುಂದಕ್ಕೆ ತೊಗೊಬೇಡ ಆಪಿಲು. ಹ್ಞೂ ಮಜ್ಜು ಒಳಗಿಲ್ ಹೋದ್ರೆ ಏನು ಮಾಡ್ತೀರಿ ಫ್ರೆಂಡ್ಸ? ನೋಡ್ರಿ ಫುಲ್ ಪಾರ್ಕಿಂಗ.
मम्मा बघ, असं दगड आहे बघ, असले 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 माते बघ, असं दगड बनायला लागले तर ते घ्या लागले.
ಓ ಹಾಂ ಹಾಂ ಹ್ಞೂ ಕಡೀರಿ ಇದು ಡಸ್ಟ್ ಅಂತಾರಲ್ಲ ಆ ಥರ ಸಣ್ಣಂದು ಕಡೀರಿ ಇದು. ಭಾರಿ ಖುಷಿ ಅನ್ಸುತ್ತೆ ನನಗೂ. ಇಲ್ಲಿ ಎಷ್ಟೊತ್ತನ ಕುಂದ್ರಬೇಕಂತ ಅನ್ಸಾಕತ್ತೈತಿ ನೋಡ್ರಿ. ಮಸ್ತ್ ಪಕ್ಕಾ ಹಳ್ಳಿ ಸ್ಟೈಲ್ ಲೈಫ್ ಥರ.
मम्मी
ಆ
कधी जायचं नवीन घरी?
ನವೀನ್ ಗರಿ जायचं नाही, इथंच राहायचं.
नाही. नाही.
ಆ ಏನ್ ನೋಡ್ರಿ ಹೆಂಗ್ ಮಾಡ್ತಾನ.
त्यांना कधी जायचं तिथं?
ಇಲ್ಲೇ ಇರಂ ಬಿಡ ಅಪ್ಪು.
नाही, मग मजा येत नाही.
ಯಾಕ ಪಪ್ಪ ಇಲ್ಲೇ ಇರಮ್ ಅಂತಾರಲ್ಲ.
हम्म.
ಏ ಇಲ್ಲೇ ಇರಣ ಆಪಿಲು. ಯಾಕ ಇಲ್ಲಿ ಮಸ್ತ್ ಐತ್ಲ ವಾತಾವರಣ.
नको म्हटले ना.
ನೊಕ್ಕು ಮನ್ಲೇನ ಮೊಕ್ಕಾಟಿದ್ ಪ್ಯಾಕಿಂಗ್ ಕರ್ ಗಪ್ಚುಪ್ ಗರಿಜಲ್ ಅಂತನ್ರಿ ಅವ. ಹ್ಞೂ ಇದು ಬರಲ್ ಮಾವ, ಇದ್ರಕಿನ್ನ ಸಣ್ಣ ಇರ್ತು ಉಸುಗು, ಅದ್ರೊಳಗೆ ಗುಬ್ಬಿ ಗೂಡು ಕಟ್ಟಕ್ಕೆ ಬರ್ತ.
ಮಮ್ಮಿ ಗುಬ್ಬೆ ಅಂದ್ರೆ ಏನು?
ಓ ಗುಬ್ಬಿ ಅಂದ್ರ
ಪಾವಳ.
ಗುಬ್ಬಿ ಅಂದ್ರೆ ಅದು ಪಕ್ಷಿ ತಪ್ಪು. ನನ್ನ ಮಗನಿಗೆ ಗುಬ್ಬಿ ಅಂದ್ರೆ ಗೊತ್ತಿಲ್ರಿ. ನಮಗೆ ಅವಾಗ ಎಷ್ಟು ಗುಬ್ಬಿಗಳು ಕಾಗಿ ಎಲ್ಲ ಇದು ಕಾಣಿಸ್ತಿದ್ದೇವು ರೀ ಪಕ್ಷಿಗಳು. ಈಗ ಭಾಳ ಕಾಣಿಸೋದೇ ಇಲ್ರಿ.
आम्हाला दिसतंय, आम्हाला फक्त दिसतंय.
ಹಾಂ ಹ್ಞೂ ಈಗ ಮೊಬೈಲ್ದಾಗ ಸರ್ಚ್ ಮಾಡಿ ತೋರಿಸ್ಬೇಕ್ರಿ ಅವ್ರಿಗೆ ಗುಬ್ಬಿ ಅಂದ್ರೆ ಏನಂತೇಳಿ. ಗುಬ್ಬಿ ಅಂದ್ರೆ ಏನು, ಗುಬ್ಬಿ ಗೂಡು ಅಂದ್ರೆ ಏನು ಗೊತ್ತೇ ಇಲ್ಲ ಮಕ್ಕಳಿಗೆ. ಆಕೆ ಗೊತ್ತೈತ್ರಿ ಆಕಿ ಸ್ನೇಹ ಮೇಡಮ್ಗೆ, ಯಾಕಂದ್ರೆ ಆಕಿ ಭಾಳ ಊರಾಗ ಇದ್ಲಲ್ರಿ ನಮ್ಮೂರ ಸೈಡ, ಹಂಗಾಗಿ ಭಾಳ ಗೊತ್ತದ. ಮಸ್ತ್ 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 ಅನ್ಸಾಕತ್ತೈತ್ರಿ. ಇಲ್ಲಂತ್ರಿ ಏನಾದ್ರು ಮಾಡ್ಕೊಂಬಂದು ಇಲ್ಲಿ ಕುತ್ಕೊಂಡು ಆರಾಮ್ಸಿರಿ ತಿನ್ಬೇಕನ್ನ ಕುಡಿಬೇಕನ್ನ ಅಂತ ಅನ್ಸಕತ್ತೈತಿ. ಸೊ ಬೆಳಗ್ಗೆ ಬೆಳಗ್ಗೆ ನೋಡೋಣ, ಯಜಮಾನ್ರು ಏನಾರ ಮಾಡ್ಕೊಡಂದ್ರೆ ನಾನು ಮಾಡ್ತೀನಿ, ಇರ್ಲಿಕ್ಕಿಲ್ಲ ಮತ್ತು ಇಲ್ಲಿಗೆ ಡೈರೆಕ್ಟ್ ಅಡುಗೆನಾರ ಏನಾರ ಮಾಡಿದ್ರೆ ಆಗುತ್ತೆ ಅಂತೇಳಿ. ಕನೀಸ ಏ ಹಂಗೆ ಮಾಡ್ಬೇಡಮ್ಮವ್ವ, ನೀ ಸುಮ್ಕೊಂಡು ನೀ ಹಂಗೆ ಮಾಡ್ದಂದ್ರೆ ಅಲ್ಲಿ ಹೋಗಬೇಡ ಹೇಳ್ತೀನಿ ನೋಡಿ ನಿನಗೆ. ಭಾಳ ಹೈಟ್ ಆಗೈತ್ರಿ ಅದು ಈ ಸದ್ಯಕ್ಕಲ್ಲಿ. ಕಂಪೌಂಡ್ ನಿಂತ್ರಂದ್ರೆ ಕಂಪೌಂಡ್ಕಿನ್ನ ಮ್ಯಾಗ ಹೋತಾರ. ತಳಕೊಂಡವರು ಪಿಲ್ಲು ಇಲ್ಲಿ ಕಿಕ್ಕರ್ ಬರ್ರಿ. ಹಾಂ ಎಲ್ಲ ಮುಸ್ರಿಗಳದೆಲ್ಲ ಇಟ್ಟಿನ್ರಿ ಅಷ್ಟು.
मम्मी केक करणार मम्मी, मम्मा केक करायचं मग
ಅಲ್ಲಿ ಇನ್ನೂ ಸ್ವಲ್ಪ ಎಕ್ಸ್ಟ್ರಾ ಅರ್ಬಿಗಳು ಇದ್ದವು ನೋಡ್ರಿ, ಜವಾರಿ ಮ್ಯಾಗ ಇಟ್ಟಿನಿ, ಅದು ನೆನಪೇ ಇಲ್ಲ. ಹೋಗೋತನ ಮತ್ತೆ ಯಾರ ಬಂಡೆದವ್ರು ಬಂದ್ರೆ ಹಾಕಿ ಹೋಗ್ಬಿಡ್ತೀನಿ.
केक करायला वाटी आणते.
ಹಾಂ
ऐ वाटी आणतो ना हे केक करते मग
ಏನಪ್ಪ? ಏ ಯಪ್ಪ
हे थोडं मी घेतो.
ತಳಕ ತಕೊಂಡ್ರೆ ಸ್ನೇಹ, ಒಬ್ರಿಗೊಬ್ರು ದಕ್ಲು ದಕ್ಲು ಮಾಡಬೇಡ್ರಿ.
मी किती खाली बस केक करता रेडी होत आहे.
ಒಳ್ರಿ ಈ ಕಡೆ ಇಬ್ರು ನೋಡೋಣ, ಈ ಕಡೆ ಇಬ್ರು ಒಳ್ರಿ. ಏಯ್ ಫೋಟೋ ತೆಗಿಲ ಸ್ಟೇಟಸ್ ಹಾಕಮಂತ. ಯಜಮಾನ್ರು ಮಕ್ಕಳೆಲ್ಲ ಈಗ ಎದ್ದವ್ರಿಗೆ ಬಂದಿದ್ರಲ್ರಿ, ನನಗೆ ಒಲೆ ಹಚ್ಕೊಂಡು ಕೂತಿದ್ದೆ, ಹಂಗೆ ವಿಡಿಯೋನ ಮಾಡ್ಕೊ ಚಾಲು ಮಾಡಿದೆ. ಸೊ ಇದನ್ನೆಲ್ಲನೂ ತೆಗೆದು ಬಿಡಮ್ರಿ, ಹಸಿನ ತೆಗೆದು ಮಡಚಿಟ್ಟು ಕಸ ಹೊಡ್ಕೊಂಬಿಡಮಂತ. ಹಾಲಿಗೆ ಇಟ್ಟಿದ್ದೀನಿ ರೀ, ನೆನಪೇ ಇಲ್ಲ. ಹಾಲು ಕುದ್ದು ಸ್ವಲ್ಪ ಉಕ್ಕಿಬಿಟ್ಟು ನೋಡ್ರಿ. ತಂದು ಹಾಲಿನ ಪ್ಯಾಕೆಟ್ ಬಂದ್ಬಿಟ್ಟನ ಫ್ರಿಜ್ನಾಗ ಇಡ್ತಿದ್ವಿ, ಫ್ರಿಜ್ ಇಲ್ಲಲ್ಲ ಅದಕ್ಕಂತೇಳಿ ಡೈರೆಕ್ಟಾಗಿ ಕಾಸಿಬಿಟ್ಟಿನಿ ರೀ. ಮತ್ತೆ ಕೆಡ್ತಾವಲ್ಲ, ಜಳ ಭಾಳ ಐತಿ ಅದಕ್ಕಂತೇಳಿ. ಹೊರಗೆ ಇರ್ತೀವಿ ನೋಡ್ರಿ, ಎಲ್ಲ ಗಾಳಿ ಗಾಳಿ ಆದಂಗೆ ಆಗಿರ್ತೈತಿ. ಅದಕ್ಕೆ ಗಾಳಿಗೆ ಎಲ್ಲ ಬಿರುಸ ಬಿಟ್ಟಿರ್ತಾವ್ರಿ, ಮುಸ್ರಿ ಕಟೋರಿ ಆಗಿರ್ತಾವ. ಅದಕ್ಕೆ ಸ್ವಲ್ಪ ನೀರು ಹಾಕಿಡ್ತೀನಿ ರೀ ಮ್ಯಾಗ, ನೆನಿತಾವ ಅಂತೇಳಿ. ಚಾ ಇಟ್ಟೀನಿ ರೀ ಸದ್ಯಕ್ಕೆ ಫ್ರೆಂಡ್ಸ. ನಾಷ್ಟದು ಬ್ಯಾಡನ ಅಂತಂದ್ರೆ ಯಜಮಾನ್ರು, ಅದಕ್ಕೆ ಬರೀ ಚಹಾ ಮತ್ತು ಬಿಸ್ಕಿಟ್ ತಿಂದ್ರಾಯ್ತು, ನಾನು ಡೈರೆಕ್ಟ್ ಅಡ್ಗೆನ ಮಾಡಿದ್ರಾಯ್ತು ಅಂತೇಳಿ. ಸೊ ಇವಾಗ ಇಲ್ಲಿ ನೀರು ಸ್ವಲ್ಪ ಗದಗದಂಗೆ ಆಗಿರ್ತಾವ್ರಿ.
पिला सरक दाखवू मन दोघांचं
ಹ್ಮ್
डोंगर. डोंगर बघा तिथे. तुझं तुझं डोंगर.
ಹೇಳ ಪಿಲ್ಲು, ನೀ ಏನ್ ಮಾಡಿ ಹೇಳ ಅದನ್ನ. ಮಾತಾಡ್ಬೇಕು ಚಂದಾಗ.
मम्मी तू ये ग जरा.
ಯಾಕಪ್ಪ ಏನಪ್ಪ
जरा ये तर ये. ते तर ये इकडं.
ಬರೀ ಹಿಂಗ ನೋಡ್ರಿ. ಮಮ್ಮಿ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ. ಹೇಳ.
हे बघ, दीदीचं मोठं आहे का माझं मोठं आहे?
ವಾವ್ ಪಿಲ್ಲು, ನಿಂದು ಭಾರಿ ಐತಪ್ಪ.
माझं मोठं आहे ना दीदीचं?
ಹ್ಮ್ ದಿದ್ದಿಚ ಲೈ ಮೊಟ್ಟೆ आहे, तुझ्यापेक्षा मोठा आहे.
नाही, माझं मोठं आहे.
<laughs> ಇಬ್ಬರದು ಮಸ್ತ್ ಐತಾ. ಅವ ಎಷ್ಟ್ ಚಂದ ಚೂಸ್ ಮಾಡ್ಯಾನ್ರಿ. ಈಕಿನೂ ಚಂದ ಮಾಡ್ಯಾಳ. ಅದ್ರೊಳಗನೆ ಹಿಂಗ ಸಣ್ಣಗ ಕೈ ಹಾಕಿ ತೆಗೆದ್ರೆ ಗುಬ್ಬಿ ಗೂಡ ಆತದ. ಖರೆ ಇದು ಡಸ್ಟ್ ಭಾಳ ದಮ್ ಐತಲ್ಲ, ಡಸ್ಟ್ ಭಾಳ ದಮ್ ಇದ್ದಕ್ಕ ಗುಬ್ಬಿ ಗೂಡ ಆಗವಲ್ತ್ರಿ ಅದು. ಇಲ್ಲಿಕ್ ಮಸ್ತ್ ಮಳಿ ಬಂದು ತೈತಂದ್ರ ಗುಬ್ಬಿ ಗೂಡ ಆಗತ್ತೆ. ಪಪ್ಪಾಗ ಗೊತ್ತಾಗತ್ತೆ. ಬಾ
ये खड्डा खोल. ए पिलू, नको रे, तसं करू नको. हा कर. चहा वरी आलं तर मगाशी.
ದೇಕತ್ತಿತ್ತು. ಮಾರಿಗೋಲ್ಡ್ ಬಿಸ್ಕೆಟ್ ತರ್ಸೀನ್ರಿ. ಇವು ಸ್ವಲ್ಪ ಹಶು ಭಾಳತನ ತಡ್ಕೋಬೋದ್ರಿ ಮಾರಿಗೋಲ್ಡ್ ಬಿಸ್ಕೆಟ್ ತಿಂದ್ರ. ಭಾಳ ಕಸನ್ ಬರ್ತಾವ ಅವು. ಇವು ಪಾರ್ಲೇಜಿ ಗೋಲ್ಡು ಅವು ಗಟ್ಟಿ ಇರ್ತಾವ ಬಿಡ್ರಿ, ರುಚಿ ಇರ್ತಾವು. ಆದ್ರ ಭಾಳ ತನ ಹಶು ತಡ್ಕೊಳಕ್ ಆಗಲ್ರಿ ಅದ್ರಲ್ಲಿ. ಮ್ಯಾಗ ಯಾರು ಬಂದ್ರು ನೋಡು.
ओनर अंकल आणि त्यांचे कामगार आले असे.
ಹ್ಮ್ ಅದು ತೋರ್ಸಕ್ ಬಂದ ರಿಪೇರಿ.
हम्म. यार नारायण त्याला.
ಹ್ಮ್ ಮತ್ತೆ ಸಿಗೋಣ.
ಸೊ ಫ್ರೆಂಡ್ಸ, ನಾನು ವೀಡಿಯೋಗಳ ಹಾಕ್ದೇ ಇರೋ ಕಾರಣಕ್ಕಾಗಿ ವೀಡಿಯೋಗಳು ಪೆಂಡಿಂಗ್ ಬಿದ್ದಿದ್ದಾವೆ ರೀ. ಸೊ ಆ ಕಾರಣಕ್ಕಾಗಿ ವೀಡಿಯೋಗಳ್ನ ನಾನು ಇವಾಗ one by one one by one ಹಾಕ್ತಾ ಹೋಗ್ತೀನಿ ರೀ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಭಾಳ ಜನ ಕಮೆಂಟ್ ಮಾಡಿದ್ರಿ, ಆ ಮನೆ ನಿಮಗೆ ಭಾಳ ಚಂದ ಐತ್ರಿ, ಅಲ್ಲೇ ಇರ್ರಿ, ಬಿಡಬೇಡ್ರಿ ಆ ಮನೆ ಅಂತೇಳಿ. ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಕನಸುಗಳ್ನ ಹೊತ್ಕೊಂಡು ಮನೆ ಕಟ್ಟಿಸ್ಕೊಂಡು ಸೊ ಅಲ್ಲಿ ಇರೋದಕ್ಕಿಂತ ನಮ್ಮ ಮನೆಯೊಳಗೆ ಇರೋದೇ ಬೆಟ್ರ್ ಅಂತ ಕೇಸ್ ಅನ್ಸಿತ್ತು ಫ್ರೆಂಡ್ಸ. ನಾವು ಒಂದು ಚಾನ್ಸ್ ತೊಗೊಂಡಿದ್ವಿ, ಅಲ್ಲೇ ಇದ್ರಾಯಿತು ಅಂತೇಳಿ. ಬಟ್ ಅದಾದ್ಮ್ಯಾಗ ಮತ್ತೆ ವಿಚಾರ ಮಾಡಿದ್ವಿ, ಇಷ್ಟೆಲ್ಲ ಖರ್ಚು ಮಾಡಿ ಮತ್ತು ಬೇರೆದವ್ರಿಗೆ ಮನೆ ಬಾಡ್ಗೆ ಕೊಟ್ಟು, ಅಂದ್ರೆ ಈಗ ಹೊಸ ಮನೆನೇ ಬಾಡ್ಗೆ ಕೊಟ್ಟು ಅಲ್ಲೇ ಇರ್ಬೇಕು ಅನ್ನೋದು ಕೂಡ ಒಂದು ಚರ್ಚೆ ಬಂದಿತ್ತು. ಬಟ್ ಅದು ಸರಿ ಅನ್ಸಂಗಿಲ್ಲ. ಮತ್ತು ನಾವು ಆಮೇಲೆ ನಮ್ಮ ಹೊಸ ಮನೆಗೆ ನಾವೇ ಅದು ಖುಷಿನ ಅನ್ಭವ್ಸೋಕ್ಕಾಗಲ್ಲ. ಮತ್ತು ಬಾಡ್ಗೆ ಕೊಟ್ಟು ಎರಡು ಮೂರು ವರ್ಷ ಬಾಡಿಗೆ ಕೊಟ್ಟು ಒಳ್ಳೆ ನಾವು ಆ ಮನೆಗೆ ಹೋಗುವಷ್ಟೊತ್ತಿಗೆ ಅದೆಲ್ಲ ನಾವು ಹೊಸ ಮನೆಗಿರೋ ಖುಷಿ ಸಿಗಲ್ಲ ನೋಡಿರಿ. ಎಷ್ಟಾಗಲಿ ಇನ್ನೊಬ್ರು ಮತ್ತೆ ಯೂಸ್ ಮಾಡಿರೋಂಥ ಮನೆಯೊಳಗೆ ನಾವು ಹೋಗ್ಬೇಕಾಕಿತ್ತು. ಆ ಕಾರಣಕ್ಕಾಗಿ ನಮ್ಮ ಮನೆಗೆ ನಾವು ಬಂದಿದ್ದೀವಿ. ನೋ ಇದ್ರಕಿನ್ನ ಮುಂಚೆಕಿನ ವಿಡಿಯೋದೊಳಗೆ ನಾ ಹೇಳೀನಿ. ಸೊ ಮತ್ತೆ ಎಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಬಾಯ್.